ಇವತ್ತು ನನಗೆ ತುಂಬ ಖುಷಿಯಾಗಿದ್ದಿನ ಏನಕ್ಕಂತ ಅಂದರೆ ನಮ್ಮಪ್ಪ ಅಮ್ಮ, ನಮ್ಮ ದೊಡ್ಡಮ್ಮ, ನಮ್ಮ ಅಕ್ಕನೆಲ್ಲ ಕರ್ಕೊಂಡು ತಿರುಪತಿಗೆ ಹೋಗ್ತಾ ಇದ್ದೀನಿ. ಸೊ ಇವಾಗ ಬ್ಲಾಗ್ ಸ್ಟಾರ್ಟ್ ಮಾಡ್ತಿದ್ದೀನಿ. ಇವಾಗ ಟೈಮ್ ಬಂದ್ಬಿಟ್ಟು 9:30 ಆಗಿದೆ ಗೈಸ್. ನಾವು ಇವಾಗ ಆಲ್ಮೋಸ್ಟ್ ಆಲ್ ರೀಚ್ ಆಗಿದ್ದೀವಿ. ಬೆಂಗಳೂರಲ್ಲಿ ಇದ್ದು ಫೋನ್ ಪೇ ಮಾಡಿ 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 ಬೇರೆ ಕಡೆನೂ ಫೋನ್ ಪೇ ಇರುತ್ತೆ ಅಂತ ಅನ್ಕೊಂಡ್ರೆ ಎಲ್ಲೂ ಫೋನ್ ಪೇ ಇಲ್ಲ. 550 AC bus ಆದರೆ 550. ತಿರುಮಲಕ್ಕೆ ಬಂದಿದ್ದೀವಿ. ಸೊ ಊಟಕ್ಕೆ ಹೋಗ್ತಾ ಇದ್ದೀವಿ ಗೈಸ್. ಗೈಸ್, ವ್ಲಾಗಲ್ಲಿ ನಮ್ಮ ಅಪ್ಪ ಅಮ್ಮನೆಲ್ಲ ಮಾತಾಡ್ಸ್ಬೇಕಂತಿದ್ದೆ. ನನಗೆ ಬಿಕ್ಲಿಕ್ಕೆ ಸ್ಟಾರ್ಟ್ ಆಗ್ಬಿಟ್ಟಿದ್ದೆ. ಯಾರು ನೆನಪಿಸ್ಕೊಂತಿದ್ದಾರೋ ಎಷ್ಟೊತ್ತಿಗೆ ಗೊತ್ತಿಲ್ಲ ಗೈಸ್. 6 ಗಂಟೆಗೆ ಇದ್ದಿದ್ದ ದರ್ಶನ 5:30ಗೆ ಹೋಗ್ತಾ ಇದ್ದೀವಿ guys. Hi guys, welcome back to my YouTube channel. So ಇವತ್ತು ನನಗೆ ತುಂಬ ಖುಷಿಯಾಗಿದ್ದಿನ ಏನಕ್ಕಂತ ಅಂದರೆ ನಮ್ಮಪ್ಪ ಅಮ್ಮ, ನಮ್ಮ ದೊಡ್ಡಮ್ಮ, ನಮ್ಮ ಅಕ್ಕನೆಲ್ಲ ಕರ್ಕೊಂಡು ತಿರುಪತಿಗೆ ಹೋಗ್ತಾ ಇದ್ದೀನಿ. ಸೊ ಏನಂತ ಅಂದರೆ ಬೆಳಿಗ್ಗೆ 4 ಗಂಟೆಯಿಂದನೇ ವ್ಲಾಗ್ ಸ್ಟಾರ್ಟ್ ಮಾಡ್ಬೇಕಂತಿದ್ದೆ. 7:40ಕ್ಕೆ ನಮ್ಮ ಟ್ರೈನ್ ಇದ್ದಿದ್ದು, ಅದು SMVTಲಿ ಇದ್ದಿದ್ದು. ನಮ್ಮಪ್ಪ ಸುಮಾರು ದಿನದಿಂದ ನಮ್ಮ ಅಕ್ಕನ ಮಕ್ಳನ್ನ ನೋಡಿಲ್ಲ ಅಂತ ಅಂತಿದ್ರು. ಸೊ ಅದಕ್ಕೋಸ್ಕರ ನಾನು, ನಮ್ಮ ಅಕ್ಕ, ನಮ್ಮ ಭಾವ ಎಲ್ಲ ಮನೆಯಿಂದ ಹೊರಟು ಬಂದ್ವಿ. ಸೊ ಬಂದು ಮೆಜೆಸ್ಟಿಕ್ಕಿಗೆ ಬಂದ್ವಿ. ಬಂದಾದ್ಮೇಲೆ ಮತ್ತೆ ಬೈಯಪ್ಪನಹಳ್ಳಿ ತನಕ ಮೆಟ್ರೋದಲ್ಲಿ ಬಂದ್ವಿ. ಬೈಯಪ್ಪನಹಳ್ಳಿಗೆ ಬಂದಾದ್ಮೇಲೆ ಗೊತ್ತಾಯ್ತು SMVT railway station ಸುಮಾರು ದೂರ ಇದೆ ಅಂತೇಳಿ. ಸೊ ಅಲ್ಲಿಂದ ಮತ್ತೆ ಆಟೋ ಹಿಡ್ಕೊಂಡು ಕೃಷ್ಣರಾಜಪುರಂ KR ಪುರಮಿಗೆ ಬಂದು 7:53ಕ್ಕೆ ಟ್ರೈನ್ ಇತ್ತು ಗೈಸ್. ಹೆವಿ ಸುಸ್ತಾಗ್ಬಿಡ್ತು, ವ್ಲಾಗ್ ಮಾಡೋಕ್ಕೆ ಆಗಿರಲಿಲ್ಲ. ಸೊ ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡ್ತಿದ್ದೀನಿ. ಇವಾಗ ಟೈಮ್ ಬಂದ್ಬಿಟ್ಟು 9:30 ಆಗಿದೆ. ಸೊ ಅಲ್ಲಿ ಹೋಗಿ ನಮ್ಮ ಅಪ್ಪ ಅಮ್ಮ, ಅಕ್ಕ, ನಮ್ಮ ದೊಡ್ಡಮ್ಮ ಅವ್ರನ್ನೆಲ್ಲ ಮಾತಾಡ್ಸೋಣ. ಅವರು ತುಂಬ ಖುಷಿಯಾಗಿದ್ದಾರೆ. ಅವರು ನಿನ್ನೆ ರಾತ್ರಿ ಮನೆಯಿಂದ ಬಂದರು ಗೈಸ್. ಏನಂತ ಅಂದರೆ ನಾನು ನಿನ್ನೆನೂ ಕೂಡ ಶಿವಮೊಗ್ಗದಿಂದ ಬೆಂಗಳೂರುವರೆಗೂ AC ಟ್ರೈನೇ ಬುಕ್ ಮಾಡಿದ್ದೆ, AC ಕೋಚೇ ಬುಕ್ ಮಾಡಿದ್ದೆ. ಸೊ ಇವಾಗಲೂ AC ಕೋಚೇ ಬುಕ್ ಮಾಡಿದ್ದೀನಿ. ಸೊ ಅದು ನಮ್ಮ ಕೋಚ್ ಬಂದ್ಬಿಟ್ಟು. ಸೊ ಒಂದು ರೌಂಡು ಟ್ರೈನ್ ರೌಂಡ್ ಹಾಕೊಬರೋಣ. ಸೊ ಇದೆಲ್ಲ ಜನರಲ್ ಬೋಗಿ ಗೈಸ್, ಅಂತ ಏನು ರಶ್. ಸೊ ಇದಿಷ್ಟು ಜನರಲ್ ಬೋಗಿ ಈ ಕಡೆ ಪೂರ್ತಿ. ಸೊ ನಾವು ಮಾಡಿರೋದು C1 AC coach sitting guys. ಇಲ್ಲಿ ಸ್ಲೀಪರ್ ಬರಲ್ಲ. ಸೊ ನನಗೆ ಅದು ಲಾಸ್ಟ್ ಮೂಮೆಂಟಲ್ಲಿ ಏನಾಯಿತು ಅಂತ ಅಂದರೆ ನಮ್ಮ ಫ್ಲೈಟ್ ಕೂಡ ಕ್ಯಾನ್ಸಲ್ ಆಯಿತು. ಇವತ್ತು ಶಿವಮೊಗ್ಗದಿಂದ ತಿರುಪತಿ ಫ್ಲೈಟ್ ಇತ್ತು. ಆ ಫ್ಲೈಟ್ ಕೂಡ ಲಾಸ್ಟ್ ಮಂತ್ 23ಗೆ ಕ್ಯಾನ್ಸಲ್ ಆಯಿತು. ಸೊ ಅದಕ್ಕೋಸ್ಕರ ನನ್ನ ಪುಣ್ಯಕ್ಕೆ ಏನೋ ಗೊತ್ತಿಲ್ಲ, ಆ ದೇವಸ್ಥಾನ ನೋಡ್ಬೇಕಂತಿತ್ತು ಏನೋ ಗೊತ್ತಿಲ್ಲ. ಸೊ 5 ಟಿಕೆಟ್ ಇತ್ತು, ಟಿಕೆಟ್ ಬುಕ್ ಮಾಡಿದ್ದೀನಿ. ಸೊ ಇವಾಗ ಎಲ್ಲಿದ್ದೀವಿ ಅಂತ ಗೊತ್ತಿಲ್ಲ. ಆಲ್ಮೋಸ್ಟ್ ಆಂಧ್ರ ಪ್ರದೇಶ್ ಬಾರ್ಡ್ರು, ಕರ್ನಾಟಕ ಬಾರ್ಡ್ರ್ ಎಲ್ಲ ದಾಟಿದ್ದೀವಿ ಗೈಸ್. ಬನ್ನಿ ಹೋಗೋಣ. ನೆಕ್ಸ್ಟು ಇಲ್ಲಿಂದ ಹೋಗಾದ್ಮೇಲೆ, ತಿರುಪತಿ ಹೋಗಾದ್ಮೇಲೆ ನಾವು ಯಾವ ರೂಮ್ ಬುಕ್ ಮಾಡಿದ್ವಿ, ರೈಲ್ವೆ ಸ್ಟೇಷನಿಂದ ಹೆಂಗೆ ಹೋಗ್ತೀವಿ, ಇವತ್ತು ಏನೇನು ಮಾಡ್ತೀವಿ ಅಂತ ಹೇಳಿ ಪೂರ್ತಿ ವಿಡಿಯೋದಲ್ಲಿ ತೋರಿಸ್ತೀನಿ. ನಮ್ಮ ಹಾಯ್ ಮಾಡಿ, ನಮ್ಮ ಹಾಯ್ ಮಾಡ್ರಿ, ಹಾಯ್ ಮಾಡ್ರಿ. ಸೊ ಎಲ್ಲ ಫುಲ್ಲು ಸುಸ್ತಾಗಿ ಕೂತಿದ್ದಾರೆ ಇವಾಗ. ಬನ್ನಿ, ಇವಾಗ ನಮ್ಮ ಜರ್ನಿ ಸ್ಟಾರ್ಟ್ ಆಗುತ್ತೆ, ಹೋಗೋಣ ತಿರುಪತಿ ಕಡೆಗೆ.
ಗೈಸ್, ಕಡಲೆಕಾಯಿ ಕಡಲೆಕಾಯಿ. ಗೈಸ್, ನಾವು ಇವಾಗ ಆಲ್ಮೋಸ್ಟ್ ಅಲ್ಲಿ ರೀಚ್ ಆಗಿದ್ದೀವಿ. ಸೊ ಇನ್ನೂ ಒಂದು ಗಂಟೆ ಬಿಟ್ಟರೆ ತಿರುಪತಿಯಲ್ಲಿ ಇರ್ತೀವಿ. ಸೊ ಅಲ್ಲಿಂದ ಹೆಂಗೆ ಹೋಗೋದಂತ ಗೊತ್ತಿಲ್ಲ. ಟ್ರೈನಲ್ಲಿ ಏನು ಮಾತಾಡೋದಂತಾನೆ ಗೊತ್ತಾಗ್ತಿಲ್ಲ ಗೈಸ್. ಫಸ್ಟ್ ಟೈಮ್ ನಮ್ಮ ಅಪ್ಪ ಅಮ್ಮನ ಎದುರುಗಡೆ ಎಲ್ಲ ಮಾತಾಡ್ತಿರೋದು ಗೈಸ್. ಇವಾಗ ನಾವಲ್ಲಿ ARP counter ಅಂತ ಹೇಳಿ ಅಲ್ಲಿ ಬುಕ್ ಮಾಡಿದ್ದೀನಿ ರೂಮ್ಗಳನ್ನ. ಸೊ ಅದ್ರ ಬಗ್ಗೆ ಗೊತ್ತಿರಲಿಲ್ಲಲ್ವಾ, ಸೊ ನಮ್ಮ ಕಂಪ್ನಿಲಿರೋಂಥವ್ರಿಗೆ ಕಾಲ್ ಮಾಡಿ ಕೇಳ್ಕೊಂಡಿದ್ದೀನಿ. ಸೊ ಇವಾಗ ರೈಲ್ವೆ ಸ್ಟೇಷನಿಂದ ಇಳಿದು ಸೊ ನೆಕ್ಸ್ಟ್ ಎಲ್ಲಿ ಹೋಗಬೇಕು, ಯಾವುದ್ರಲ್ಲಿ ಹೋಗೋದು ಅಂತ ಕೇಳ್ಕೊಂಡಿದ್ದೀನಿ. ಸೊ ಬಸ್ಸು ಇಲ್ಲ ಅಂತ ಅಂದರೆ ಓಲಾ ಊಬರಲ್ಲಿ ಹೋಗ್ತೀನಿ ಗೈಸ್. ಫೈನಲಿ ಇವಾಗ ತಿರುಪತಿಗೆ ಬಂದಿದ್ದೀವಿ. ಸೊ ಇಲ್ಲೆಲ್ಲ ಬಸ್ಸಸ್ ಅವೈಲಬಿಲಿಟಿ ಇರುತ್ತೆ, ಹಾಗೆ ಕ್ಯಾಬು ಆಟೋ ಎಲ್ಲ ವ್ಯವಸ್ಥೆ ಇರುತ್ತೆ. ದಯವಿಟ್ಟು ತಿರುಪತಿಗೆ ಬರೋರು TT ದೇವಸ್ಥಾನಂ ಅಂತ ಆ್ಯಪ್ ಇದೆ, ಅದರಲ್ಲಿ ರೂಮ್ ಬುಕ್ಕಿಂಗ್ ಆಗಿರ್ಬೋದು, ಸ್ಪೆಷಲ್ ಎಂಟ್ರಿ ದರ್ಶನ ಬುಕ್ಕಿಂಗ್ ಆಗಿರ್ಬೋದು, ಎಲ್ಲ ಅವೈಲಬಲ್ ಇರುತ್ತೆ. ಸೊ ಅದರಲ್ಲೇ ಬುಕ್ ಮಾಡ್ಕೊಬನ್ನಿ, ಇಲ್ಲಾಂದರೆ ನಾರ್ಮಲ್ ದರ್ಶನ ಹೋಗೋದು ತುಂಬ ಕಷ್ಟ. ಸೊ ನಮ್ಮ ಅಪ್ಪ ಅಮ್ಮ ಅಕ್ಕ ದೊಡ್ಡಮ್ಮ ಎಲ್ಲ ಮುಂದೆ ಹೋಗಿದ್ದಾರೆ. ಸೊ ಇವಾಗ ನಾವು ಹೋಗೋಣ. ಇವಾಗ ಥಿಂಕ್ ಮಾಡ್ತಾ ಇದ್ದೀನಿ ಬಸ್ಸಲ್ಲಿ ಹೋಗೋದು ಕ್ಯಾಬಲ್ಲಿ ಹೋಗೋದು ಅಂತ ಗೈಸ್. ಇವಾಗ ಬಸ್ಸಲ್ಲಿ ಹೋಗ್ತಿದ್ದೀವಿ.
ಫೋನಲ್ಲೇ ಮಾತಾಡ್ತಿಲ್ಲ, ಅವ್ರ ಹತ್ರ ಮಾತಾಡ್ತಾರೆ. ಫೋನಲ್ಲೇ ಮಾತಾಡ್ತಾರೆ, ನಿಮ್ಮಲ್ಲೇ ನೀವೇ ಮಾತಾಡ್ಬೇಕು.
ನಮ್ಮಲ್ಲಿ ನಾವೇ ಮಾತಾಡೋದು, ವ್ಲಾಗ್ ವ್ಲಾಗ್. ಸೊ ಇಲ್ಲೆಲ್ಲ ಜೀಪ್ ಸಿಗ್ತವೆ, ಬಟ್ ಜೀಪ್ ಅವರು ಸುಮಾರು ಹೊತ್ತು ಲೇಟ್ ಮಾಡಿಸ್ತಾರೆ ಗೈಸ್. ಸೊ ನಾವಿವಾಗ ಬಸ್ಸಲ್ಲಿ ಹೋಗ್ತಾ ಇದ್ದೀವಿ ಗೈಸ್. ಏನಂತ ಅಂದರೆ, ಸೊ ಇಲ್ಲಿ ಬಸ್ಸಲ್ಲಿ ಕಂಡಕ್ಟರ್ ಇರಲ್ಲ, ಸೊ ಹೊರಗಡೆನೆ ಟಿಕೆಟ್ ಕೊಡ್ತಾರೆ. ಹೊರಗಡೆನೂ ಟಿಕೆಟ್ ಇಸ್ಕೋಬೋದು, ಅಥವಾ ಆಮೇಲೆ ಇಲ್ಲಿ ಅಲಿಪಿರಿ ಅಂತ ಒಂದು ಸ್ಟಾಪ್ ಇದೆ, ಅಲ್ಲಿ ನಮ್ಮ ಬ್ಯಾಗ್ಗಳು ಏನಿದಾವೆ ಅವೆಲ್ಲ ಚೆಕ್ ಮಾಡ್ತಾರೆ. ಸೊ ಇಲ್ಲಿ ಪ್ಯಾಸೆಂಜರಿಂದು ಗಾಡಿಗಳು ಸಿಗ್ತವೆ. ಅದರಲ್ಲಿ ಏನಂತಂದರೆ 100 ರುಪೀಸ್, ಇಲ್ಲಿ 100 ರುಪೀಸ್ ಆದರೆ 10 ರುಪೀಸ್ ಎಕ್ಸ್ಟ್ರಾ ಇಸ್ಕೊತಾರೆ. ಬಟ್ ಅವ್ರು ಸೀಟ್ ಆಗೋ ತನಕ ಹೋಗಲ್ಲ. ಸೊ ಬಸ್ಗಳ ಅವೈಲಬಿಲಿಟಿ ಆರಾಮಾಗಿರುತ್ತೆ. ಸೊ ಬಸ್ಸಲ್ಲೇ ಆರಾಮಾಗಿ ಹೋಗ್ಬೋದು ಗೈಸ್. ಸೊ ನಾವಿವಾಗ ARP ಕೌಂಟರಿಗೆ ಹೋಗಿ ಸೊ ನಮ್ಮ ರೂಮ್ ಬುಕ್ಕಿಂಗ್ ಎಲ್ಲಾಗಿದೆ ಅಂತ ಹೇಳಿ ಫಸ್ಟು ಸ್ಕ್ಯಾನ್ ಮಾಡಿಸ್ಬೇಕು. ಸೊ ಇನ್ನೊಂದು ಏನು ಮಿಸ್ಟೇಕ್ ಮಾಡಿದ್ದೀನಿ ಅಂತ ಅಂದರೆ, TT ದೇವಸ್ಥಾನ ಆ್ಯಪಲ್ಲಿ ನಾನು ಬುಕ್ ಮಾಡಬೇಕಾದ್ರೆ ನಂಬರ್ ಆಫ್ ಪಿಲಿಗ್ರಮಿಸ್ ಅಂತ ಕೇಳುತ್ತೆ. ಅಲ್ಲಿ ಆಟೋಮೆಟಿಕ್ಕಾಗಿ 2ನೇ ತಗೊಳುತ್ತೆ. ನಾನು 5 ಕೊಡಬೇಕಿತ್ತು, 2 ತಗೊಂಡಿದ್ದೆ. ಬಟ್ 1000 ರುಪೀಸ್ ರೂಮ್ ಬುಕ್ ಮಾಡಿರೋದ್ರಿಂದ ಆರಾಮಾಗಿ 5 ಮೆಂಬರ್ಸ್ ಇರ್ಬೋದು. ಸೊ ಅಲ್ಲಿ ಹೋಗಿ ನೋಡಬೇಕು. 7:50ರಿಂದ 1:15, ಅರೌಂಡ್ 6 ಗಂಟೆ ಜರ್ನಿ ಮಾಡಿಕೊಂಡು ತಿರುಪತಿಗೆ. ಗೈಸ್, ಏನಂತ ಅಂದರೆ ಈ ಬಸ್ಸಲ್ಲಿ ಕಂಡಕ್ಟರ್ಗಳಿರಲ್ಲ. ಸೊ ಅದಕ್ಕೋಸ್ಕರ ಈ ರೀತಿ ಬಸ್ ಸ್ಟ್ಯಾಂಡ್ಗಳಲ್ಲಿ ನಿಲ್ಲಿಸ್ತಾರೆ. ಸೊ ನಾವಿಲ್ಲಿ ಬಂದು ಟಿಕೆಟ್ ತಗೋಬೇಕು ಗೈಸ್. ಸೊ ಎಷ್ಟು ಜನಕ್ಕೆ ಅಂತೇಳಿ ನೋಡಿ, ಇಲ್ಲಿ ಅಡಲ್ಟಿಗೆ ದೊಡ್ಡವರಿಗೆಲ್ಲ ಸಪ್ರೇಟ್ ಸಪ್ರೇಟ್ ಇರುತ್ತೆ.
ಐದು ಐದು
ಬೆಂಗಳೂರಲ್ಲಿ ಇದ್ದು ಫೋನ್ಪೇ ಮಾಡಿ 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 ಬೇರೆ ಕಡೆನೂ ಫೋನ್ಪೇ ಇರುತ್ತೆ ಅಂತ ಅಂದ್ಕೊಂಡ್ರೆ ಎಲ್ಲೂ ಫೋನ್ಪೇ ಇಲ್ಲ. ಆಂಟಿ, 500 ಕೊಟ್ಟಿದ್ದೆ ಅವಾಗ.
ఇచ్చేవాళ్ళే.
ಹಾಂ, 550.
550.
ಓ, 150 ವಾಪಸ್.
ಸೊ ಗೈಸ್, ಇಲ್ಲೆಲ್ಲೂ ಫೋನ್ಪೇ ವರ್ಕ್ ಆಗಲ್ಲ. ದಯವಿಟ್ಟು ಎಲ್ಲರೂ ಕ್ಯಾಶ್ ತಗೊಬನ್ನಿ. ನಾವು ಮಾಡಿರೋ ಮಿಸ್ಟೇಕ್ ನೀವು ಮಾಡಬೇಡಿ. ಈ ರೀತಿ ಟಿಕೆಟ್ ಕೊಡ್ತಾರೆ 550. AC bus ಆದರೆ 550, ಇಲ್ಲ ಅಂತ ಅಂದರೆ 90 ರುಪೀಸ್. ಗೈಸ್, ಇದು ಅಲಿಪಿರಿ ಅಂತ ಹೇಳಿ. ಸೊ ಇಲ್ಲಿ ನಾವು ಬರ್ತಿರ್ತೀವಲ್ಲ, ಬಸ್ಸನ್ನ ಇಳಿದು ಎಲ್ಲ ಬ್ಯಾಗ್ಗಳನ್ನ ಚೆಕ್ ಮಾಡ್ತಾರೆ. ಸೊ ಎಲ್ಲರೂ ಕಂಪಲ್ಸರಿ ಇಳಿಲೇಬೇಕು ಗೈಸ್, ಲೇಡೀಸು, ಬಾಯ್ಸು, ಗರ್ಲ್ಸು ಎಲ್ಲ. ಆಮೇಲೆ ಇಲ್ಲಿ ಪೂರ್ತಿ ಬ್ಯಾಗಲ್ಲಿ ಏನೇನಿದೆ ಅಂತ ಸ್ಕ್ಯಾನ್ ಮಾಡಿ ನಮಗೆ ರಿಟರ್ನ್ ಕೊಡ್ತಾರೆ. ಅದೇ ಬಸ್ಸಲ್ಲಿ ಮತ್ತೆ ಹತ್ಕೊಂಡು ಹೋಗ್ಬೇಕು. ಆಗ ನಾವು ತಿರುಮಲಕ್ಕೆ ಬಂದಿದ್ದೀವಿ. ಸೊ ಊಟಕ್ಕೆ ಹೋಗ್ತಾ ಇದ್ದೀವಿ ಗೈಸ್. ಸೊ ಇಲ್ಲಿ ನೋಡಿ, ಇಲ್ಲಿ 2:30 ಆಗೋಗಿದೆ ಟೈಮ್ ಆಲ್ರೆಡಿ. ಸೊ ಊಟ ಮಾಡ್ಕೊಂಡು ನೆಕ್ಸ್ಟ್ ರೂಮ್ ಚೆಕ್ ಇನ್ ಮಾಡೋದು. ದೇವಸ್ಥಾನ ಊಟಕ್ಕೆ ಹೋಗೋಣ ಅಂತ ಅನ್ಕೊಂಡ್ವಿ, ಹೆವಿ ರಶ್ ಇದೆ. ಸೊ ಅದಕ್ಕೋಸ್ಕರ ಎಲ್ಲರೂ ಇಲ್ಲೇ ಹೋಟ್ಲಲ್ಲಿ ತಗೊಂಡು ಊಟ ಮಾಡ್ತಾ ಇದೀವಿ. ಸೊ ಇಲ್ಲಿ ನೋಡಿ, ಇಲ್ಲೆಲ್ಲ ಇಲ್ಲೇ ಕೂತಿದ್ದೀವಿ. ಚೆನ್ನಾಯ್ತಾ? ಚೆನ್ನಾಯ್ತಾ? 100 ರುಪೀಸ್ ಒಂದು ಊಟ, 100 ರೂಪಾಯಿ ಒಂದು ಊಟ. ಗೈಸ್, ವ್ಲಾಗಲ್ಲಿ ನಮ್ಮ ಅಪ್ಪ ಅಮ್ಮನೆಲ್ಲ ಮಾತಾಡ್ಸ್ಬೇಕಂತಿದ್ದೆ, ಬಟ್ ನಮಗೆ ಅಲ್ಲಿಂದ ಇಲ್ಲಿಗೆ, ಇಲ್ಲಿಂದ ಅಲ್ಲಿಗೆ ಹೋಗೋದೇ ಸರಿಯಾಗಿದೆ. ಯಾರನ್ನೂ ಮಾತಾಡ್ಸೋಕ್ಕಾಗ್ತಿಲ್ಲ. ನನಗೆ ಬಿಕ್ಲಿಕ್ಕೆ ಸ್ಟಾರ್ಟ್ ಆಗ್ಬಿಟ್ಟಿದೆ. ಯಾರು ನೆನಪಿಸ್ಕೊಂತಿದಾರೋ ಎಷ್ಟೊತ್ತಿಗೆ ಗೊತ್ತಿಲ್ಲ ಗೈಸ್. ಸೊ ಇನ್ನೂ 800 ಮೀಟರ್ ಇದೆ. ಸೊ ನನ್ನ ಅವಸ್ಥೆ ನೋಡಿ, ಬ್ಯಾಗಿಗೆ ತಗೊಂಡು ಹೋಗ್ತಾ ಇದ್ದೀನಿ. ಎಂಥ ಪೀಸ್ ಇದೆ ಅಂತೀರಾ, ಹೆವಿ ಗಾಳಿ ಬರ್ತಾ ಇರುತ್ತೆ ಇಲ್ಲಿ. ವಾವ್, ಶೆಕೆನೇ ಆಗಲ್ಲ. ಕೆಳಗಡೆ ಇದ್ರೆ ಹೆವಿ ಶೆಕೆ, ಬಿಸಿಲು ತುಂಬ ಇದೆ. ಬಟ್ ಇಲ್ಲಿ ಮೇಲ್ಗಡೆ ಫುಲ್ಲು ತಂಪಾದ ಗಾಳಿ ಬೀಸ್ತಾ ಇದೆ. ನಮ್ಮ ಅಪ್ಪ ನಮ್ಮಮ್ಮ ಅವರೆಲ್ಲ, ನಮ್ಮ ಅಪ್ಪ ಪಾಪ ಸ್ಪೀಡ್ ನಡೀತಾರೆ, ನಮ್ಮಮ್ಮ ನಮ್ಮ ದೊಡ್ಡಮ್ಮಂಗೆ ಸ್ವಲ್ಪ ಕಾಲು ನೋವು ಇರೋದ್ರಿಂದ ಸ್ಪೀಡಾಗಿ ನಡಿಯೋಕ್ಕಾಗಲ್ಲ. ನಾನು ಬಿಟ್ಟು ಬಿಟ್ಟು ವ್ಲಾಗ್ ಮಾಡ್ತಿರೋದ್ರಿಂದ ಮೈಕೆ ಕನೆಕ್ಟ್ ಮಾಡ್ಕೊತಿಲ್ಲ. ಸೊ ಈ ಬ್ಯಾಗಿಗೆ ತಾಗ ಮೈಕ್ ಬಿದ್ದೋಗ್ಲಿಲ್ಲ ಅಂದರೆ ಸಾಕು. ಅಲ್ಲಿ ದೇವಸ್ಥಾನ ದೇವ್ರ ನೋಡ್ತೀವಿ. ಅಪ್ಪಾಜಿ ಅಪ್ಪಾಜಿ ಸ್ಕ್ಯಾನ್ ಮಾಡಿ 20 ಮಿನಿಟ್ಸ್ ಆದಮೇಲೆ ನಮಗೆ ರೂಮ್ ಅಲಾಟ್ ಆಗೋದು. ಸೊ ಯಾರ್ಯಾರು ಸ್ಪೆಷಲ್ ಎಂಟ್ರಿ ದರ್ಶನ ಆಗಿ ಅಕಾಮಡೇಷನ್ ಬುಕ್ ಮಾಡ್ಕೊತೀರಾ ಅವರು ಬೇಗನೆ ಬಂದು ಇಲ್ಲಿ ಸ್ಕ್ಯಾನ್ ಮಾಡಿ. ಯಾಕಂತ ಅಂದರೆ 1 hour 1.5 hour ನಿಮಗೆ ಪ್ರೋಸೆಸ್ ಹೆವಿ ಆಗುತ್ತೆ. ಸೊ ಲಾಸ್ಟ್ ಮೂಮೆಂಟಿಗೆ ಬಂದು ರೂಮ್ ಅಲಾಟ್ ಆಗಿರುತ್ತೆ ಅಂತ ಬರಬೇಡಿ. If in case late ಆಯಿತು ಅಂತ ಅಂದರೆ ನಿಮಗೆ ರೂಮು ಸಿಗಲ್ಲ. ಆಲ್ಮೋಸ್ಟ್ 1 ಅವರ್ ಆಯಿತು. ರೂಮಿಗೆ ಬಂದು ಚೆಕ್ ಇನ್ ಆಗಿದ್ದೀವಿ. ಸೊ ಯಾವುದು ರೂಮ್ ಅಂತ ಅಂದರೆ ನಂದಕಮ್ ರೆಸ್ಟ್ ಹೌಸ್ ಅಂತ ಹೇಳಿ. ಈ ರೂಮ್ ಹೆಂಗಿದೆ ಅಂತ ಅಂದರೆ ಫಸ್ಟ್ ಎಂಟರ್ ಆಗಿದ ತಕ್ಷಣ 2 ಚೇರ್ಗಳಿದ್ದಾವೆ. ಆಮೇಲೆ ಆರಾಮಾಗಿ ಡಬಲ್ ಕಾಟ್ ಇದೆ, ಒಂದು ಸಿಂಗಲ್ ಕಾಟ್ ಇದೆ. ಇಲ್ಲೇನಾದರೂ ಅಡುಗೆ ಮಾಡ್ಕೊತೀವಿ ಅಥವಾ ಊಟ ಮಾಡ್ತೀವಿ ಅಂದರೆ ಊಟ ಮಾಡೋಕ್ಕೆ ಸಿಂಕು, ಹಾಗೆ ಗೀಸರು ಎಲ್ಲ ವ್ಯವಸ್ಥೆ ಇದೆ. ಸೊ 5 ಜನ ಆರಾಮಾಗಿರ್ಬೋದು. ಮತ್ತೊಂದು ಹೇಳ್ಬೇಕೇನಂತ ಅಂದರೆ ಪ್ರಿಂಟೌಟ್ನ ಕ್ಯಾರಿ ಮಾಡಿ ಗೈಸ್. ಯಾಕಂತ ಅಂದರೆ ಫೋನಲ್ಲಿ ಸ್ಕ್ಯಾನ್ ಮಾಡ್ಕೊತಾರಲ್ಲ ಅವರು ಒಂಥರ ರಿಯಾಕ್ಟ್ ಮಾಡ್ತಾರೆ. ಇವಾಗ ರೆಡಿಯಾಗಿ ಸ್ಪೆಷಲ್ ಎಂಟ್ರಿ ದರ್ಶನಕ್ಕೆ ನಿಲ್ಲಬೇಕು. ಮತ್ತು ಇವಾಗ ರೆಡಿಯಾಗಿ ನಾವೆಲ್ಲರೂ ದರ್ಶನಕ್ಕೆ ಹೋಗ್ತಾ ಇದ್ದೀವಿ. 6 ಗಂಟೆಗೆ ಇದ್ದಿದ್ದ ದರ್ಶನ 5:30ಗೆ ಹೋಗ್ತಾ ಇದ್ದೀವಿ ಗೈಸ್. ಸ್ವಲ್ಪ ಬೇಗ ಹೋದರೆ ಬೇಗ ಚೆನ್ನಾಗಿ ದರ್ಶನ ಆಗುತ್ತೆ ಅಂತ ಹೇಳಿ ಹೋಗ್ತಾ ಇದ್ದೀವಿ. ಸೊ ನೋಡಿ,
ಈಗ ತೆಗಿಬೇಕಾ?
ಕನ್ನಡ ಬರಲ್ಲ. ಸೊ ಗೈಸ್, ಈ ಬಾಟ್ಲಿ ಕೊಟ್ಟು ಸೊ 30 ರೂಪಾಯಿ ಇಸ್ಕೊಬರೋಣ. ತಡೀರಿ ಅಮ್ಮ, ಕೊಟ್ಟು ಬರ್ತೀನಿ. ನಿನ್ನ ಗೈಸ್, ಜನ ಬಂದಿಲ್ಲ ಅಂತ ಅನ್ಕೊಂಡ್ವಿ, ಬಟ್ ನೋಡಿ ಇಲ್ಲಿ ಫುಲ್ಲು ರಶ್ ಆಗಿಬಿಟ್ಟಿದ್ದಾರೆ. ಸೊ ನನ್ನ ಫೋನ್ ಎಲ್ಲಿವರೆಗೂ ಇಸ್ಕೊಂತಾರೋ ಅಲ್ಲಿವರೆಗೂ ವ್ಲಾಗ್ ಮಾಡ್ತಾ ಇರ್ತೀನಿ. 6 ಗಂಟೆಗೆ ದರ್ಶನ ಆಗಿತ್ತವರು. ಸೊ 10:30ಗೆ ಮುಗೀತು, ಇವಾಗ 11 ಗಂಟೆ ಆಗಿದೆ. ಸೊ ಫೋನೆಲ್ಲ ಕೊಟ್ಟಿದ್ವಿ. ಸೊ ಫೋನೆಲ್ಲ ಇಸ್ಕೊಂಡು ಇವಾಗ ಊಟ ಕ್ಲೋಸ್ ಆಗಿದೆ ಗೈಸ್. ಸೊ ಪ್ರಸಾದ ಏನು ತಿನ್ನೋಕ್ಕಾಗಿಲ್ಲ. ಸೊ ಇದಿಷ್ಟಾಗಿತ್ತು. ಸುಸ್ತಾಗ್ಬಿಟ್ಟಿದೆ, ಹೆವಿ ಸುಸ್ತಾಗ್ಬಿಟ್ಟಿದೆ, ನಿಂತು ನಿಂತು ನಿಂತು. ಸೊ ಬಟ್ ಏನಂತ ಅಂದರೆ ಒಂದು ಒಳ್ಳೆ ವೈಬು, ಒಂಥರ ಮೈಯೇ ರೋಮಾಂಚನ ಅನ್ಸುತ್ತಲ್ಲ ಆ ದೇವ್ರ ದರ್ಶನ ಮಾಡಿದಾಗ ಗೈಸ್, ಚೆನ್ನಾಗಿತ್ತು. ಸೊ ಇದಿಷ್ಟಾಗಿತ್ತು ನಮ್ದು ಇವತ್ತಿನ ವೀಡಿಯೋ. ಮತ್ತೆ ನಾಳೆ ವೀಡಿಯೋದಲ್ಲಿ ಬೆಳಗ್ಗೆ ಬೇಗ ಏಳಬೇಕು. ಸೊ ಬೆಳಗ್ಗೆನೇ ಬೇಗ ಎದ್ದು ಅಲ್ಲಿಂದ ವೀಡಿಯೋ ಸ್ಟಾರ್ಟ್ ಮಾಡ್ತೀನಿ. ಸೊ ನಾಳೆ ಕಾಳಹಸ್ತಿ ದೇವಸ್ಥಾನಕ್ಕೆ ಹೋಗಿ ಹಾಗೆ ರಿಟರ್ನ್ ಫ್ಲೈಟಲ್ಲಿ ಶಿವಮೊಗ್ಗಕ್ಕೆ ಹೋಗ್ತಾ ಇದ್ದೀವಿ. ಸೊ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋವರೆಗೂ ಬಾಯ್ ಬಾಯ್.